ನಮಸ್ಕಾರ ಕನ್ನಡಿಗರೇ, ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ನೂರು ಜನ್ಮಕ್ಕೂ ಭಾಗ 1 ಏನಾಯಿತು ಎಂದು ನೋಡೋಣ ಬನ್ನಿ. ಎಲ್ಲರೂ ವ್ರತನ ಮುಗಿಸಿ ದೇವಸ್ಥಾನದಿಂದ ಮನೆಗೆ ಬರುತ್ತಾರೆ. ಮನೆಗೆ ಬಂದು ಎಲ್ಲರೂ ಒಳಗೆ ಹೋಗುತ್ತಾರೆ. ಆದರೆ Chiru ಮತ್ತು Mytri ಮನೆ ಬಾಗಿಲಿನಲ್ಲಿ ನಿಲ್ಲಿಸುತ್ತಾರೆ. ಆದರೆ Chiru ಅಮ್ಮ ಹೇಳುತ್ತಾಳೆ, ನೀವಿಬ್ಬರು ಅಲ್ಲೇ ನಿಂತ್ಕೊಳ್ಳಿ, ಒಳಗೆ ಬರಬೇಡಿ ಅಂತ ಹೇಳ್ತಾರೆ. ಅದು ಎಲ್ಲರೂ ಗಾಬರಿಯಿಂದ ಮನೆಯವರೆಲ್ಲರೂ Chiru ಅಮ್ಮನ ಕಡೆ ನೋಡ್ತಾರೆ. ಯಾಕೆ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಎಲ್ರಿಗೂ ತಲೆ ಪ್ರಶ್ನೆ ಆಗುತ್ತೆ. Mytri ಕೂಡ ಭಯದ ಆತಂಕದಿಂದ ನೋಡ್ತಿರ್ತಾಳೆ, ಯಾಕೆ ಅಮ್ಮ ಅತ್ತೆಯವರು ಹಿಂಗಂದರು ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಮನೆಯವರು ಅನ್ಕೋತಾರೆ, ಓ ಇವಳು ನಾವು ಅಲ್ಲಿ ಅಂದ್ಕೊಂಡಿದ್ದು ಬೇರೆ, ಇಲ್ಲಿ ಆಗ್ತಿರೋದು ಬೇರೆ ಅಂತ ಅನ್ಕೋತಾರೆ. Ajjamma ಆ ಕಡೆ ತಿರುಗಿ ನೋಡಿದಾಗ Chiru ಅಮ್ಮ ತಟ್ಟೆಯಲ್ಲಿ ಮಂಗಳಾರತಿನ ಇಟ್ಕೊಂಡು ಬರ್ತಿರ್ತಾರೆ. ಆ ಮಂಗಳಾರತಿ ಇಟ್ಕೊಂಬಂದಿದ್ದು ನೋಡಿ ಎಲ್ರಿಗೂ ಖುಷಿಯಾಗುತ್ತೆ. ಆದರೆ ಅವ್ನ ದೊಡ್ಡ ಮಗ ಮತ್ತು ದೊಡ್ಡ ಸೊಸೆಗೆ ಮಾತ್ರ ಅದು ಇಷ್ಟ ಆಗೋದಿಲ್ಲ. Chiru ಅಮ್ಮ Chiru ಅಕ್ಕನ ಕರೆದು, ಬಾ ಮಗಳೇ ನಾವಿಬ್ಬರು ಆರತಿ ಮಾಡಿ ಅವ್ರನ್ನ ಒಳಗೆ ಕರ್ಕೊಳ್ಳೋಣ ಅಂತ ಹೇಳಿ ಹೋಗಿ ಇಬ್ಬರು ಚಿರುಗೆ ಮತ್ತು ಮೈತ್ರಿಗೆ ಆರತಿ ಮಾಡ್ತಾರೆ. ಮೊದಲು ಚಿರುಗೆ ಆರತಿ ಮಾಡಿ ಚಿರುಗೆ ಹಣೆಗೆ ತಿಲ್ಕನಿಟ್ಟು ಖುಷಿ ಪಡ್ತಾರೆ. ಇದನ್ನು Ajjamma ನೋಡ್ತಾ, ಹಾಂ ಬಾ ಸಣ್ಣ ಸೊಸೆ ಬದಲಾದ್ಲು, ಇವಳಿಗೆ ಈಗಾರು ಗೊತ್ತಾಯ್ತಲ್ಲ ಅಂತ ಅರ್ಥ ಮಾಡಿಕೊಂಡು ಖುಷಿ ಆಗ್ತಾರೆ. ಆಮೇಲೆ Chiru ಅಮ್ಮ ಮೈತ್ರಿಗೆ ಆರತಿ ಮಾಡೋಕ್ಕೆ ಹೋಗ್ತಾರೆ. ಆದರೆ ಮನೆಯವರು ದೊಡ್ಡ ಸೊಸೆ ಮತ್ತು ಅವರು ದೊಡ್ಡ ಮಗ ಹೇಳ್ತಾರೆ, ನೀನು ಯಾಕೆ ಹಿಂಗೆ ಬದಲಾದರೆ, ನೀನು ಇದು ಮಾಡ್ತಿರೋದು ನೀವು ಸರಿಯಲ್ಲ, ಯಾಕೆಂದರೆ ಬರೀ ಒಂದು ವ್ರತ ಮಾಡಿದ ತಕ್ಷಣ ಅವರು ಒಳ್ಳೆಯಳಾಗ್ಬಿಡ್ತಾಳೆ, ಮನೇಲಿ ಆಗಿದ್ದು ಎಲ್ಲದಕ್ಕೂ ಅವಳೇ ತಾನೇ ಕಾರಣ ಅಂತ ಹೇಳ್ತಾರೆ. ಆದರೆ Mytri ಅದೇ ಸಮಯಕ್ಕೆ ಒಳಗೆ ಬಂದು ಅತ್ತೆ ಕಾಲಿಗೆ ನಮಸ್ಕಾರ ಹಾಕಿ ಆಶೀರ್ವಾದ ತಗೋತಾಳೆ. ಆ Chiru ಅಮ್ಮ ಸಂಪೂರ್ಣವಾಗಿ ಅವಳ ಕೈ ಮೇಲೆ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ತಾರೆ. ಆಗ Chiru ಫ್ರೆಂಡ್ ಮತ್ತು ತಂಗಿ ಹೇಳ್ತಾರೆ, ಈ ಕಲ್ಲನ್ನು ನಮ್ಮ ಅತ್ತಿಗೆ ಪ್ರೀತಿಗೆ ಕಲ್ಲೇ ಕರಗುತ್ತಂತೆ, ಆದರೆ ಮನುಷ್ಯ ಕರಗಲ್ವಾ ಅಂತ ಹೇಳ್ತಾಳೆ. ಆಗ Chiru ಅಮ್ಮ ಅವಳನ್ನ ತಪ್ಕೊಂಡು, ನಾನು ನಿಮ್ಮ ಮನೆ ಒಳಗೆ ಬರಬೇಕಾದ್ರೆ ಅವತ್ತು ಆರತಿ ಮಾಡ್ದಲೇ ನಾನು ಮುನ್ಸ್ಕೊಂಡು ನಿಂತಿದ್ದೆ, ಆದರೆ ನಂಗೆ ಇವತ್ತು ಆ ಮನಸ್ಥಿತಿ ನನಗಿಲ್ಲ. ಯಾಕೆಂದರೆ ನೀನು ವ್ರತನ ಸಂಪೂರ್ಣ ಮಾಡಿ ನನ್ನ ಮಗನ ಮಾತಾಡೋ ಹಾಗೆ ಮಾಡಿದ್ಯಾ, ಇದರಿಂದ ನನಗೆ ಖುಷಿಯಾಗಿದೆ. ಇವತ್ತು ನಾನು ನಿನ್ನ ಸಂಪೂರ್ಣವಾಗಿ ನನ್ನ ಸೊಸೆ ಅಂತ ಒಪ್ಕೋತೀನಿ, ಅವತ್ತು ನಾನು ನಿನಗೆ ಆಶೀರ್ವಾದ ಮಾಡೋದಕ್ಕಾಗಲಿಲ್ಲ ಅಂತ ಹೇಳ್ತಾಳೆ. ಆಗ Ajjamma ಕಣ್ಣಲ್ಲಿ ನೀರೇ ಬರುತ್ತೆ, ಖುಷಿಯಿಂದ ಆನಂದ ಬಾಷ್ಪನ ನುಡಿಸ್ತಾರೆ. ಇವತ್ತು ಹೇಳ್ತಾ ಇದ್ದೀನಿ Mytri ಕೇಳು, ಇವತ್ತಿಂದ ನೀನು ನನ್ನ ಸೊಸೆನೇ ಅಂತ ಹೇಳಿ ಅವಳನ್ನ ತಪ್ಕೊಂಡು ಸಮಾಧಾನ ಮಾಡ್ತಾರೆ. ಹಾಗೆ ಖುಷಿನ ವ್ಯಕ್ತಪಡಿಸ್ತಾರೆ. ಚಿರುನ Mytri ಕರ್ಕೊಂಡು ಅವಳು ರೂಮಿಗೆ ಬರ್ತಾಳೆ. ರೂಮಿಗೆ ಬಂದು ಒಳಗೆ ಬಂದಿದ ತಕ್ಷಣ ನೋಡ್ತಾರೆ, ರೂಮೆಲ್ಲ ಅಲಂಕಾರ ಆಗಿರುತ್ತೆ. ಬೆಲೂನಿಂದ, ಲೈಟಿಂದ, ಎಲ್ಲದಿಂದ ಅದನ್ನು ಅಲಂಕಾರ ಮಾಡಿರ್ತಾರೆ. ಯಾರು ಅಲಂಕಾರ ಮಾಡಿದ್ದು ಅಂತ ಮೈತ್ರಿಗೆ ಗೊತ್ತಾಗೋದಿಲ್ಲ. ಚಿರುನ ಕೇಳ್ತಾಳೆ, ನೋಡಿ Chiru, ರೂಮೆಲ್ಲ ಅಲಂಕಾರ ಆಗಿದೆ, ಬೆಲೂನೆಲ್ಲ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ಲ ಅಂತ ಹೇಳ್ತಾಳೆ. ಆಗ Chiru ಅದನ್ನೆಲ್ಲ ನೋಡಿ ಒಳಗೆ ಖುಷಿ ಪಡ್ತಾನೆ. ಬಟ್ ಇದನ್ನೆಲ್ಲ ಮಾಡಿದ್ದು ಯಾರು ಅಂತ ಮೈತ್ರಿಗೆ ಗೊತ್ತಾಗದೆ, ಅಲ್ಲಿ ನೋಡು Chiru ಅಂತ ಹೇಳಿ ಕರ್ಕೊಂಡೋಗಿ ಎಲ್ಲನೂ ಒಂದು ಸುತ್ತು ನೋಡಿಕೊಂಡು ಕೆಳಗೆ ಬಂದು ಚಿರುನ ಕರ್ಕೊಂಡು ಹೋಗೋಕೆ ಬರ್ತಾಳೆ.
ಕರ್ಕೊಂಡೋಗಕ್ಕೆ ಬಂದಾಗ Chiru ಅಕ್ಕ ಬಂದು ಹೇಳ್ತಾಳೆ, ಇದನ್ನೆಲ್ಲ ಯಾರು ಯಾರು ಮಾಡಿದ್ದು ಅಂತ Mytri ಕೇಳಿದಾಗ Chiru ಅಕ್ಕ ಹೇಳ್ತಾಳೆ, ಇದನ್ನೆಲ್ಲ ಕಾಮಿನಿ ಮಾಡಿರಬೇಕು, ನಮಗಿಂತ ದೇವಸ್ಥಾನದಿಂದ ಫಸ್ಟ್ ಬಂದಿದ್ದು ಕಾಮಿನಿನೇ. ಚಿರುಗೆ ಏನು ಇಷ್ಟ ಏನು ಇಷ್ಟ ಆಗಲ್ಲ ಅನ್ನೋದು ಚಿಕ್ಕ ವಯಸ್ಸಿಂದ ಅವನಿಗೆ ಗೊತ್ತು. ಯಾಕಂದರೆ ಅವರಿಬ್ಬರು ತುಂಬ ಕ್ಲೋಸ್ ಫ್ರೆಂಡ್ಸ್ ಅಲ್ಲ, ಹಾಗಾಗಿ ಚಿರುಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿದಾಳೆ ಅನಿಸುತ್ತೆ, ಇದು ಅಲಂಕಾರ ಮಾಡಿರೋದು ಅವಳೇ ಅಂತ ಅನಿಸುತ್ತೆ ಅಂತ ಹೇಳ್ತಾಳೆ. ಯಾಕೆಂದರೆ ದೇವಸ್ಥಾನದ ಬೇಗ ಬಂದು ಮಾಡಿರ್ಬೋದು ಅಂತ ಹೇಳಿ ಅಕ್ಕ ಹೊರಡ್ತಾಳೆ. ಆಮೇಲೆ ಚಿರುನ ಕರ್ಕೊಂಬಂದು Mytri ಹಾಸಿಗೆ ಮೇಲೆ ಕೂರಿಸಿ, Chiru ಈಗ ನೀನು ಮಾತಾಡು Chiru, ಏನಾದರೂ ನೀನು ಅಲ್ಲಿ ಬರೀ ನನ್ನ ಹೆಸ್ರು ಹೇಳಿದೆ, ಅದು ಹಾಗಂತ ಇಲ್ಲಿ ನೀನು ಮಾತಾಡಿದ್ರೇ ನನಗೆ ಏನು ಅಂತ ಅರ್ಥ ಆಗೋದು, ಸೊ ಒಂದು ಸಲ ಬೇರೆ ಏನಾದರೂ ಮಾತಾಡು ಅಂತ ಹೇಳ್ತಾಳೆ. ಅದೇ Chiru ಏನು ಮಾತಾಡಲ್ಲ. ಚಿರುನ ಕೈ ಇಟ್ಕೊಂಡು ನೀನು ಮಾತಾಡಲಿ ಅಂತಲೇ ನಾನು ಅಂದ್ಕೊಂಡಿದ್ದು, ಬಟ್ ನೀನು ಹುಷಾರಾಗ್ತಾ ಇದೆಯಲ್ಲ, ನನಗೆ ಖುಷಿ ಆಗ್ತಾಯಿರೋದು ಅಂತ ಹೇಳಿ ಒಂದು ಕೈಗೆ ಮುತ್ತು ಕೊಟ್ಟು ಅವಳ ಪ್ರೀತಿನ ವ್ಯಕ್ತಪಡಿಸ್ತಾಳೆ. ಆದರೆ Chiru ಏನೂ ಮಾತಾಡಲ್ಲ. Mytri ಹೇಳ್ತಾಳೆ, ನೀನೊಂದು ಸಲ ನಗು ಅಂತ ಹೇಳಿದಾಗ Chiru ನಗ್ತಾನೆ. ಆಗ ಅಷ್ಟು ಪ್ರತಿಕ್ರಿಯೆ ಕೊಟ್ಟಿದ್ದಕ್ಕೆ ಮೈತ್ರಿಗೆ ಖುಷಿಯಾಗಿ, ನನ್ನ ಗಂಡ ಅಂದರೆ ಇದು, ಯಾವಾಗಲೂ ನಗ್ತಾ ಇರಬೇಕು ಅಂತ ಹೇಳ್ತಾಳೆ. ಇಲ್ಲಿ Chiru ಅಕ್ಕ ಮತ್ತು ಕಾಮಿನಿ ಇಬ್ಬರು ಮಾತನಾಡ್ತಿರ್ತಾರೆ. ಕಾಮಿನಿ ಹೇಳ್ತಾಳೆ, ನೀನು ಯಾಕೆ ನನ್ನ ಹೆಸ್ರು ಹೇಳಿದೆ, ಅಲ್ಲೋಗಿ ನಾನು ಅಲಂಕಾರ ಮಾಡಿದ್ದು ಅಂತ ಕೇಳ್ತಾಳೆ. ಇದಕ್ಕೆಲ್ಲ ಒಂದು ಕಾರಣ ಇರುತ್ತೆ, ನಿನ್ನ ಹೆಸ್ರು ಹೇಳಿದ್ದಕ್ಕೆ ಅಲ್ಲೊಂದು ಕಾರಣ ಇರೋದಕ್ಕೆ ನಾನು ನಿಮ್ಗೆ ನಿನ್ನ ಹೆಸ್ರು ಹೇಳಿದೆ, ಏನಕ್ಕೆ ಅಂತ ನಾನು ನಿಂಗೆ ಹೇಳ್ತೀನಿ. ಅವಳನ್ನ ಬೇರೆ ಮಾಡಬೇಕು ಅನ್ನೋದಕ್ಕೆ ಉದ್ದೇಶ ಇರೋದು ನಮ್ಮಿಬ್ಬರಿಗೆ. ಸೊ ನೀನು ಅವಳನ್ನ ಸೇರಬೇಕು ಅನ್ನೋ ಕಾರಣ ಆದರೆ ಆ ಕಾರಣಕ್ಕೆ ಒಂದು ಕಾರಣ ಬೇಕಲ್ಲ ಅನ್ನೋ ಕಾರಣಕ್ಕೆ ನಾನು ನಿನ್ನ ಹೆಸ್ರನ್ನ ಹೇಳಿದೆ. ಯಾಕೆಂದರೆ ನೀನು ಅವಳನ್ನ ಅವಳಿಬ್ಬರನ್ನ ಬೇರೆ ಮಾಡೋಕ್ಕೆ ನಿನ್ನ ಹೆಸರು ತೆಗಿಲೇಬೇಕು ಅಂತ ಹೇಳ್ತಾಳೆ. ಆದರೆ ಇಲ್ಲಿ Mytri ದೇವ್ರ ಮುಂದೆ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಬೇಕಾದ್ರೆ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಯಾರು ಹೇಳ್ಕೊಂಡು ಹೋಗಿದ್ದು, ಯಾರು ಹಿಂಗೆ ಕರ್ಕೊಂಬಂದಿದ್ದಾನೆ ಅಂತ. ಅಲ್ಲಿಗೆ Ajjamma ಬರ್ತಾರೆ. Ajjamma ಬಂದು ಕೇಳ್ತಾರೆ, ಏನು Mytri ಈಗ ತಾನೇ ವ್ರತ ಮುಗಿಸಿ ಬಂದಿದ್ದೀವಿ, ಆ ತಿರ್ಗಾ ಬಂದು ದೇವ್ರ ಹತ್ರನೇ ನಿಂತಿದ್ಯಾ ಅಂತ Ajjamma ಕೇಳ್ತಾರೆ. ಅದಕ್ಕೆ Mytri ಹೇಳ್ತಾಳೆ, ಇಲ್ಲ Ajjamma, ನಾನು ದೇವರಿಗೆ ಕೃತಜ್ಞತೆ ಹೇಳಬೇಕಿತ್ತು. ಯಾಕೆ ಅಂತಂದರೆ ನಾನು ವ್ರತ ಮಾಡಬೇಕಾದ್ರೆ ಯಾರೋ ನನ್ನ ತಳ್ದಂಗಾಯಿತು, ಮತ್ತು ಯಾರೋ ನನ್ನ ಸಾಯಿಸ್ದಂಗಾಯಿತು, ಯಾರೋ ನನಗೆ ನೀರಿನ ಒಳಗಡೆ ಎಳ್ಕೊಂಡು ಹೋಗಂಗಾಯಿತು, ರಾಯರು ಇಲ್ಲದೆ ಹೋಗಿದ್ರೆ ನಾನು ಇವತ್ತು ಇರ್ತಿರ್ಲಿಲ್ಲ ಅಂತ ಹೇಳಕ್ಕೆ ಬರ್ತಾಳೆ. Ajjamma Mytri ಬಾಯಿ ಮೇಲೆ ಕೈ ಇಟ್ಟು, ದಯವಿಟ್ಟು ಇದನ್ನು ಹೇಳಬೇಡ ಮಗಳೇ, ನಂಗೆ ಅದನ್ನು ಕೇಳೋಷ್ಟು ಶಕ್ತಿ ನನಗಿಲ್ಲ, ಯಾರಿಗೂ ಈ ಮನೆಯವ್ರಿಗೆ ಯಾರಿಗೂ ಏನೂ ಆಗಬಾರ್ದು ಅನ್ನೋದೇ ನನ್ನ ಉದ್ದೇಶ, ಅದಕ್ಕೆ ನಾನು ತಡೀತಾ ಇದ್ದೀನಿ ಅಂತ ಹೇಳ್ತಾಳೆ. ಆದರೆ Mytri ಇಷ್ಟೊಂದು ತೀವ್ರವಾಗಿ ನಮ್ಗೆ ಇಷ್ಟೊಂದು ಹಿಂಸೆ ಆಗ್ತಾಯಿದೆ ಅಂತ ಅಂದರೆ ಅದ್ರ ಶಾಪ ಎಷ್ಟು ತೀವ್ರವಾಗಿರ್ಬೋದು Ajjamma. ನಮ್ಗೆ ರಾಯರ ಆಶೀರ್ವಾದದಿಂದ ನಾನು ಇದನ್ನೆಲ್ಲ ಸಂಪೂರ್ಣ ಮಾಡೋದಕ್ಕಾಯಿತು, ಇಲ್ಲಾಂದಿದ್ರೆ ವ್ರತ ಪೂರ್ತಿ ಮಾಡೋದಕ್ಕಾಗ್ತಿರ್ಲಿಲ್ಲ ಅಂದಾಗ Ajjamma ದೇವ್ರನ್ನ ಕೈ ಮುಗಿದು ಬೇಡ್ಕೋತಾರೆ Ajjamma. ಆದರೆ ಇಷ್ಟೊಂದು ಆಗಬೇಕಂತ ಅಂದರೆ ಅದಕ್ಕೊಂದು ಕಾರಣ ಇರಬೇಕು, ಇದೆಲ್ಲ ದುಷ್ಟಶಕ್ತಿಗಳಿಂದನೇ ಆಗಿರೋದು ಅಂತ ಅನಿಸುತ್ತೆ Ajjamma, ಇದಕ್ಕೆಲ್ಲ ಕಾರಣ ಅದೇ ಇರ್ಬೋದಲ್ವ ಅಂತ ಹೇಳಿದಾಗ Ajjamma ಹೌದು, ಗುರುಗಳು ಹೇಳಿದರು ದುಷ್ಟಶಕ್ತಿಗಳು ಅಟ್ಟಹಾಸದಿಂದ ಇದನ್ನೆಲ್ಲ ಆಗುವಂಥ ಸಂಭವನೆ ಆಗೇ ಆಗುತ್ತೆ, ಸಂಭವನೂ ಬರುತ್ತೆ ಅಂತಲೂ ಹೇಳಿದರು, ಅದೇ ಆಗ್ತಿರ್ಬೋದು ಅಂತ Ajjamma ಹೇಳ್ತಾರೆ. ಅದಕ್ಕೆ Mytri ಇಷ್ಟು ತೀವ್ರವಾಗಿ ಆಗ್ತಿದೆ ಅಂತ ಅಂದರೆ ಇದ್ರ ಕಾರಣ ತಿಳ್ಕೊಳ್ಳೇಬೇಕಾಗತ್ತೆ Ajjamma, ಅದನ್ನು ಹೇಳಿ ಅಂತ ಹೇಳಿದಾಗ Ajjamma ಹೇಳಲ್ಲ.
ಅದೇ Ajjamma ಡಾಕ್ಟ್ರನ್ನ ಕರೆದು ಚಿರುನ ಚೆಕ್ ಮಾಡೋಕ್ಕೆ ಕರೆದಿರ್ತಾರೆ. ಡಾಕ್ಟ್ರು ಚಿರುನ ಚೆಕ್ ಮಾಡ್ತಾ ಹೇಳ್ತಾರೆ, ಇಷ್ಟು ಇಂಪ್ರೂವ್ಮೆಂಟ್ ಆಗಿದೆ ಅಂದರೆ ತುಂಬ ಖುಷಿಯಾಗುತ್ತೆ. ಮನೆಯವರ ಆರೈಕೆ, ಪ್ರೀತಿ ಎಲ್ಲದನ್ನು ಸೇರಿನೇ ಅವ್ರಿಗೆ ಬೇಗ ಚೇತರಿಕೆ ಆಗ್ತಿದ್ದಾರೆ ಅಂತ ಅನಿಸುತ್ತೆ. ನನಗೆ ನಂಬೋಕೆ ಆಗ್ತಾಯಿಲ್ಲ ಅವ್ರು ಮಾತಾಡಿದ್ದಾರೆ ಅಂತ ಅಂದರೆ ಇದು ದೇವ್ರ ಪವಾಡನೇ ಆಗಿರಬೇಕು. ಬಟ್ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಅವ್ರು ಬೇಗ ಹುಷಾರಾಗ್ತಾರೆ ಅಂತ ಡಾಕ್ಟ್ರ್ ಹೇಳ್ತಾರೆ. ಡಾಕ್ಟ್ರ್ ಹೇಳಿ ಹೊರಡ್ತಾರೆ. ಅದು ಎಲ್ರಿಗೂ ಖುಷಿಯಾಗುತ್ತೆ. ಇಲ್ಲಿ Chiru ಅಕ್ಕ ಚೀಟಿನೆಲ್ಲ ಬರೆದು ಒಂದು ಆಟ ಆಡೋಣ ಅಂತ ಹೇಳಿ ಮನೆಯವ್ರು ಎಲ್ರನ್ನೂ ಕರೆದು ಹಾಗೆ Mytri ಚಿರುನ ಕರೆಯೋದಕ್ಕೆ ಹೇಳ್ತಾರೆ. ಆಗ ಇಷ್ಟೊಂದೆಲ್ಲ ಮಾಡ್ತಾಯಿದ್ದಾರೆ ಅಂತಂದರೆ ಏನಿರ್ಬೋದು ಅಂತ ಅನ್ಕೋತಾರೆ. ಆಗ Chiru ಫ್ರೆಂಡ್ ಹೇಳ್ತಾನೆ, ಅಲ್ಲಿ ಸಾಹಿತ್ಯ ಮತ್ತು ಕರ್ಣನ ಮಧ್ಯೆ ಬ್ಲ್ಯಾಕ್ ರೋಸ್ ಇದ್ದರೆ ಇಲ್ಲಿ ಕಾಮಿನಿ ಅನ್ನೋ ಬ್ಲ್ಯಾಕ್ ರೋಸ್ ಬಂದು ನಿಂತಿದ್ದಾಳೆ ಅಂತ ಹೇಳಿ ಆಡ್ಕೋತಾಳೆ. ಆದರೆ Chiru ಅಕ್ಕ, ಈ ಆಟ ನೀವು ಬಂದ್ರೆ ಈ ಆಟನ ಶುರು ಮಾಡೋಣ, ಚಿರುಗೆ ಹಳೆ ನೆನಪುಗಳನ್ನ ಬರೆಸ್ಬೇಕು ಅಂತಂದರೆ ನಾವು ಈ ಆಟ ಆಡಬೇಕು. ಹಾಗಾಗಿ ಒಂದು ಎಲ್ರಿಗೂ ಒಂದು ಅವ್ರವ್ರಿಗೆ ಏನು ಅನಿಸುತ್ತೋ ಅದನ್ನು ಹೇಳಿ. ನಾನು ಚೀಟಿ ಬರೆದು ಹಾಕಿದ್ದೀನಿ, ಅದರಲ್ಲಿ ಎಲ್ರದ್ದು ಹೆಸರಿದೆ. ಯಾರು ಫಸ್ಟ್ ಹೆಸರು ಯಾರ್ದು ಹೆಸರು ಬರುತ್ತೋ ಅವರು Chiru ಬಗ್ಗೆ, ಅವರ ಇಬ್ಬರ ಮಧ್ಯೆ ಇರುವಂಥ ಒಡನಾಟದ ಬಗ್ಗೆ ಹೇಳೋದು. ಆಗ ಚಿರುಗೊಂಚೂರು ಹಳೆದನ್ನೆಲ್ಲ ನೆನ್ಪು ಮಾಡ್ದಂಗೆ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಫಸ್ಟು ಮೈತ್ರಿಗೆ ಚೀಟಿ ತೆಗೆಯೋದಕ್ಕೆ ಹೇಳ್ತಾಳೆ. Mytri, ಇದಕ್ಕೆ ನಾನು ತೆಗಿಬೇಕಾ, ಬೇಡ ಅದಕ್ಕೆ ಅಂತ ಹೇಳ್ತಾಳೆ. ಆದರೆ ಇಲ್ಲ ಇಲ್ಲ, ನೀನೇ ಫಸ್ಟ್ ತೆಗಿಬೇಕಂತ ಹೇಳಿ ಫಸ್ಟ್ ಚೀಟಿ ತೆಗೆದಾಗ ಅದ್ರಲ್ಲಿ ಕಾಮಿನಿ ಹೆಸರು ಇರುತ್ತೆ. ಕಾಮಿನಿನ ಬೇಕಂತಲೇ ಅದ್ರಲ್ಲಿ ಕಾಮಿನಿ ಹೆಸರು ಬರೆದಿರ್ತಾಳೆ. ಕಾಮಿನಿ ಶುರು ಮಾಡ್ತಾಳೆ, ನಾವು ಚಿಕ್ಕವರಿದ್ದಾಗ ಆಟ ಆಡ್ತಿದ್ದಿದ್ದು, ಓಡಾಡ್ತಿದ್ದಿದ್ದು, ಮತ್ತು ನೀನು ಫಸ್ಟ್ ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡಿದ್ದು ಅಂತ. ಡ್ರೈವಿಂಗ್ ಲೈಸೆನ್ಸ್ ತೊಗೊಂಡಿದ್ದು ಡೇಟು ಟೈಮ್ ಎಲ್ಲ ಹೇಳ್ತಾಳೆ. ಅದಕ್ಕೆ Mytri ಕೇಳ್ತಾಳೆ, ನೀವು Chiru ಹತ್ರ ಇಷ್ಟೊಂದು ನೆನಪಿದೆಯಲ್ಲ ಚಿಕ್ಕ ವಯಸ್ಸಿಂದು, ಡೇಟು ಟೈಮ್ ಸಮೇತ ಹೇಳ್ತಿದ್ದೀರಲ್ಲ ಹೇಗೆ ಅಂತ. ನಾನು Chiru ಹತ್ರ ತುಂಬ ನೆನಪುಗಳಿದೆ ಅಂತ ಹೇಳ್ತಾಳೆ. ಹಾಗೆ ಚಿರುಗೆ ನಾವು ಆಟ ಆಡ್ಬೇಕಾದ್ರೆ, ಕ್ಯಾರಮ್ ಬೋರ್ಡ್ ಆಡ್ಬೇಕಾದ್ರೆ ಅವ್ನಿಗೆ ಈ ಥರ ಪಾಯಸ ತಿನ್ನಿಸ್ತಾ ಇದ್ದಿದ್ದು ನಾನೇ, ಅದು ಅವನಿಗೆ ತಿನ್ನಿಸಿದ್ರೆ ಖುಷಿ ಆಗುತ್ತೆ ಅಂತ ಹೇಳಿ ಪಾಯಸನ ಚಿರುಗೆ ತಿನ್ನಿಸ್ತಾಳೆ. ಇದನ್ನು ಹೇಳ್ತಾಳೆ ಮೈತ್ರಿಗೆ, ನಾವಿಬ್ಬರು ಹಿಂಗೆ ಕ್ಯಾರಮ್ ಬೋರ್ಡ್ ಆಡ್ಬೇಕಾದ್ರೆ ಪಾಯಸ ತಿನ್ನಿಸೋದು ಅವನಿಗೆ ತುಂಬ ಇಷ್ಟ, ಅದಕ್ಕೆ ತಿನ್ನಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆದರೆ Chiru ಏನೂ ಪ್ರತಿಕ್ರಿಯಿಸಲ್ಲ. ಕಾಮಿನಿ ಏನೇನು ಬೇಕೋ ಅದನ್ನೆಲ್ಲ ಹೇಳ್ತಾ ಇರ್ತಾರೆ. ಮನೆಯಲ್ಲಿ Chiru ಅಕ್ಕಂದಿರು, ಸಾಕು ನೀನು ಕಾಮಿನಿ ಹೇಳಿದ್ದು, ಇದೆಲ್ಲ ಚಿಕ್ಕ ವಯಸ್ಸಿನ ಕತೆಗಳು ಈಗ ಯಾಕೆ ಹೇಳ್ತಿದ್ಯಾ ಅಂತ ಕೇಳ್ತಾರೆ. ಅದೇ Chiru ಅಕ್ಕ ಹೇಳ್ತಾಳೆ, ಅದು ಅವಳಿಗೆ ಏನು ಇಷ್ಟನೋ ಅದನ್ನು ಹೇಳಿ ಬಿಡಿ, ನೀವು ಯಾಕೆ ಅವಳನ್ನ ತಡೀತಾ ಇದ್ದೀರಾ ಅಂತ ಹೇಳ್ತಾಳೆ. ಆದರೆ ಇವರಿಬ್ಬರದ್ದು ಪ್ಲ್ಯಾನ್ ಬೇರೆಯೇ ಆಗಿರುತ್ತೆ. Mytri ಮನಸ್ಸಲ್ಲಿ ಇವರಿಬ್ಬರ ಮಧ್ಯೆ ಸಂಬಂಧ ಇದೆ ಅಂತ ಅನ್ನೋದನ್ನು ಹೇಳಬೇಕಾಗಿರತ್ತೆ. ಅದಕ್ಕೋಸ್ಕರ ಈ ಕೆಲಸನ ಮಾಡ್ತಿರ್ತಾರೆ. ಈ ಭಾಗ ಇಲ್ಲಿಗೆ ಮುಗಿಯಿತು.